ನನ್ನ ಕೈಯಿಂದ ಏನೇನು ಮಾಡಲಿಕ್ಕಾಗ್ತದೋ ಒಳ್ಳೆಯದು, ಕೆಟ್ಟದ್ದಲ್ಲ, ಒಳ್ಳೆ ರೀತಿಯಿಂದ ಏನೇನು ಕೆಲಸ ಮಾಡಲಿಕ್ಕೆ ಈ ಒಂದು ಆರ್ಗನೈಸೇಷನ್ಗೆ ಬಿಲ್ಡಪ್ ಮಾಡೋದಕ್ಕೆ, ಇದರಲ್ಲಿ ಇಲ್ಲಿ ಇರ್ತಕ್ಕಂಥ ಸ್ಕೆಲಿಟನ್ಸ್ನ ತೆಗೆದು ಹೊರಗೆ ಹಾಕೋದಕ್ಕೆ, ಮತ್ತು ಇಲ್ಲಿ ಯಾವುದೇ ರೀತಿ ಕರಪ್ಷನ್ ಇಲ್ಲದೆ, ಯಾವುದೇ ರೀತಿ ಯಾರಿಗೂ ಚೀಟಿಂಗ್ ಆಗದೆ ಇರ್ತಕ್ಕಂಥದ್ದು ನೋಡ್ಕೊಳ್ಳುವಂಥದ್ದು ನನ್ನ ಜವಾಬ್ದಾರಿ ಇರ್ತದೆ. ಮೊದಲನೇದಾಗಿ ನಾನು ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂಥ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಹಾಗೂ ನಮ್ಮ ಈ ರಾಜ್ಯದ ಉಸ್ತುವಾರಿ ನೋಡಿಕೊಂಡಿರ್ತಕ್ಕಂಥ AICC general secretary ಸನ್ಮಾನ್ಯ ಸುರ್ಜೇವಾಲಾ ಅವ್ರಿಗೆ, ಮತ್ತು AICC ಎಲ್ಲ ಸೆಕ್ರೆಟ್ರೀಸ್ಗೆ, ಮತ್ತು ಅವ್ರ ಜೊತೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಜನಪ್ರಿಯ ನಾಯಕರು ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಹಾಗೂ ಇನ್ನೊಬ್ಬರು ಜನಪ್ರಿಯ ನಾಯಕರು ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ಸನ್ಮಾನ್ಯ DK Shivakumar ಅವರಿಗೆ ನನ್ನ ಹೃತ್ಪೂರ್ವಕವಾದಂಥ ವಂದನೆಗಳು ಕಳಿಸ್ತಾ ಇದ್ದೇನೆ. ಮತ್ತು ಅವ್ರ ಜೊತೆ ನಮ್ಮಲ್ಲಿ ನಮ್ಮ ನಾಯಕರುಗಳು, ನಮ್ಮ ರಾಜ್ಯದ ನಾಯಕರುಗಳು ಸನ್ಮಾನ್ಯ ನಾಸಿರ್ ಹುಸೇನ್ ಅವರು, GC Chandrashekhar ಅವರು, ನಸೀರ್ ಅಹಮದ್ ಅವರು, NA Harris, Saleem Ahmed, ಮತ್ತು ನಮ್ಮ ಮಂತ್ರಿಗಳಾಗಿದ್ದಾರೆ ಜಮೀರ್ ಅಹಮದ್ ಅವರು, ಎಲ್ಲರಿಗೆ ನನ್ನ ಕೃತಜ್ಞತೆಯನ್ನು ಹೇಳ್ತಾ ಇದ್ದೀನಿ. ಎಲ್ಲರೂ ಯಾಕಂದರೆ ಎಲ್ಲರೂ ನನಗೇನಾದರೂ ಒಂದು ಪೊಸಿಷನ್ ಕೊಡಲೇಬೇಕು ಅಂತ ಹೇಳಿಬಿಟ್ಟು ಸಹಾಯ ಮಾಡಿರ್ತಕ್ಕಂಥದ್ದು. ಮತ್ತು 47 ವರ್ಷದ ಸರ್ವೀಸಲ್ಲಿ 1996ನೇ ಇಸ್ವಿಯಲ್ಲಿ ನನಗೆ MP seat ಕೊಟ್ಟು ಮತ್ತು ತಪ್ಪೋಗಿತ್ತು, ಚೇಂಜ್ ಮಾಡಿದರು ಬೇರೆಯವ್ರನ್ನ. ನಾನು ಸತತವಾಗಿ ಕಾಂಗ್ರೆಸ್ ಪಕ್ಷಕ್ಕೇ ಕೆಲಸ ಮಾಡ್ಕೊಂಡು ಬಂದೆ. ಮತ್ತು 1999ನೇ ಇಸ್ವಿಯಲ್ಲಿ ಬಿನ್ನಿಪೇಟ್ ಕ್ಷೇತ್ರಕ್ಕೆ ಅಸೆಂಬ್ಲಿ ಸೀಟ್ ಕೊಟ್ಟಿದ್ದರು, ಅಲ್ಲಿ ಸೋತುಬಿಟ್ಟೆ. ಮತ್ತು ತಿರ್ಗಾ 2008ನೇ ಇಸ್ವಿಯಲ್ಲಿ ಚಾಮರಾಜಪೇಟೆ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದೆ. ಈಗಿರ್ತಕ್ಕಂಥ ಮಂತ್ರಿ ನಮ್ಮ ಜಮೀರ್ ಅಹಮದ್ ಅವರು JDS candidate ಆಗಿದ್ದರು, ಅಲ್ಲೂ ಸೋತಿದ್ದೆ. ಆದರೂ ಪಕ್ಷಕ್ಕೆ ಕೆಲಸ ಮಾಡಿಕೊಂಡೇ ಬಂದಿದ್ದೀನಿ. ಸೋತ ಮೇಲೆ ಹೆದರಲಿಲ್ಲ, ಹೆದರ್ಕೊಂಡು ಹಿಂದೆ ಹೋಗಲಿಲ್ಲ. ಪಕ್ಷಕ್ಕೆ ಸತತವಾಗಿ ಕೆಲಸ ಮಾಡಿಕೊಂಡು ಧೈರ್ಯದಿಂದ ಬಂದಿದ್ದೀನಿ. ಮತ್ತು 2015ನೇ ಇಸ್ವಿಯಲ್ಲಿ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾಗಿ ಮಾಡಿ ಸತತವಾಗಿ 7 ವರ್ಷ ಕಾಲ ಸೇವೆ ಮಾಡಿದ್ದೀನಿ ರಾಜ್ಯಾಧ್ಯಕ್ಷನಾಗಿ. ಮತ್ತು ಈಗ ಗುರುತಿಸಿ ನನಗೆ ಈ ಒಂದು ಸ್ಥಾನವನ್ನು ಕೊಟ್ಟಿದ್ದಾರೆ. ಈ ನಮ್ಮ ದೇವರಾಜ ಅರಸ್ ಟ್ರಕ್ ಟರ್ಮಿನಲ್ಗೆ ಅಧ್ಯಕ್ಷನಾಗಿ ಕೆಲಸ ಮಾಡೋಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಅಲ್ಲಿ ನನ್ನ ಕೈಯಿಂದ ಏನೇನು ಮಾಡಲಿಕ್ಕಾಗ್ತದೋ ಒಳ್ಳೆಯದು, ಕೆಟ್ಟದ್ದಲ್ಲ, ಒಳ್ಳೆ ರೀತಿಯಿಂದ ಏನೇನು ಕೆಲಸ ಮಾಡಲಿಕ್ಕೆ ಈ ಒಂದು ಆರ್ಗನೈಸೇಷನ್ಗೆ ಬಿಲ್ಡಪ್ ಮಾಡೋದಕ್ಕೆ, ಇದರಲ್ಲಿ ಇಲ್ಲಿ ಇರ್ತಕ್ಕಂಥ ಸ್ಕೆಲಿಟನ್ಸ್ನ ತೆಗೆದು ಹೊರಗೆ ಹಾಕೋದಕ್ಕೆ, ಮತ್ತು ಇಲ್ಲಿ ಯಾವುದೇ ರೀತಿ ಕರಪ್ಷನ್ ಇಲ್ಲದೆ, ಯಾವುದೇ ರೀತಿ ಯಾರಿಗೂ ಚೀಟಿಂಗ್ ಆಗದೆ ಇರ್ತಕ್ಕಂಥದ್ದು ನೋಡ್ಕೊಳ್ಳುವಂಥದ್ದು ನನ್ನ ಜವಾಬ್ದಾರಿ ಇರ್ತದೆ. ನಾನು ಅದನ್ನು ಧೈರ್ಯದಿಂದ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ ತಮ್ಮ ಮುಂದೆ. 47 ಕೋಟಿ ರೂಪಾಯಿದು ಗಫಲ ಆಗಿದೆ ಇದರಲ್ಲಿ. 47 ಕೋಟಿ ರೂಪಾಯಿದು. ಹಿಂದೆ ಇರ್ತಕ್ಕಂಥ ಚೇರ್ಮನ್ ಅವ್ರಿಗೆ ಅರೆಸ್ಟು ಮಾಡಿದರು, ಜೈಲ್ಗೂ ಹೋಗಿದ್ದರು, ಮತ್ತು ಎಲ್ಲ ತೋಚ್ಕೊಂಡು ಹೋದರು ಅಂತ ಎಲ್ಲ ಹೇಳ್ತಾರೆ. But I will try to bring funds from the government and stabilise the position. ನಮ್ಮ ಮಂತ್ರಿಗಳಾದಂಥ ಮಾನ್ಯ ರಾಮಲಿಂಗ ರೆಡ್ಡಿಯವರು ತುಂಬ ಹೈಲಿ ಎಕ್ಸ್ಪೀರಿಯನ್ಸ್ಡು. ಅವ್ರಿಗೆ ಎಲ್ಲಿ ಏನು ಕೆಲಸ ಮಾಡಬೇಕು ಏನು ಅಂಥೇಳಿ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಅವ್ರು ಇವತ್ತು ಬರಬೇಕಾಗಿತ್ತು, ಆದರೆ ಚನ್ನಗಿರಿಯಿಂದ ಅವ್ರದ್ದು ಪ್ರೋಗ್ರಾಮ್ ಇರೋದ್ರಿಂದ ನನಗೆ ಕರೆಸಿ ಅದರಲ್ಲಿ ಎಲ್ಲ ಗೊತ್ತಾಗ್ತದೆ ಯಾರ್ಯಾರ್ದು ಎಷ್ಟೆಷ್ಟು ಏನು ಬಂಡವಾಳ ಅಂತ ಹೇಳ್ಬಿಟ್ಟು. ಆ ರಿವ್ಯೂ ಮೀಟಿಂಗ್ ಆದಮೇಲೆ ನಮ್ಮ ಕೈಗೆ ಏನೇನು ಡೀಟೇಲ್ಸ್ ಸಿಗ್ತದೋ, ಏನೇನು ನಿಮ್ಗೆ ಹೇಳೋಕ್ಕಾಗ್ತದೋ ಅದು. 47 ವರ್ಷದ ರಾಜಕೀಯ ಜೀವನದಲ್ಲಿ ನನ್ನ ಹೆಸರಿಗೆ ಯಾವುದೇ ಕಾಂಟ್ರವರ್ಸಿ ಇಲ್ಲ. ಸೊ ಮುಖ್ಯಮಂತ್ರಿಗೆ, ಅಧ್ಯಕ್ಷರಿಗೆ ಅನಿಸಿರ್ಬೋದು, ಈ ಮನುಷ್ಯನಿಗೆ ಯಾವುದೇ ಕಾಂಟ್ರವರ್ಸಿ ಇಲ್ಲ, ಕಾಂಟ್ರವರ್ಸಿ ಇರೋದು ಕಡೆ ಕಳಿಸಿದ್ರೆ ಆ ಕಾಂಟ್ರವರ್ಸಿನ ಮುಗ್ಸಂಗೆ ಮಾಡ್ಬೋದು ಅಂಥೇಳಿ ಏನಾದರೂ ಆ ಥರ ತಿಳ್ಕೊಂಡು ಕಳಿಸಿರ್ಬೋದು. ಅಧ್ಯಕ್ಷರಾಗಲಿ, ಆಲ್ ಇಂಡಿಯಾ ಲೀಡರ್ಸ್ ಆಗಲಿ, ಅವ್ರ ಜೊತೆ ನನಗೂ ಒಂದಷ್ಟು ಸ್ವಲ್ಪ ಒಳ್ಳೆಯ ಹೆಸರು ಬರಬೇಕು ಅಂಥೇಳಿ ಆ ಪ್ರಯತ್ನ ಇರ್ತದೆ.
ಈಗ ರಾಜ್ಯದಲ್ಲಿ ಟ್ರಕ್ ಟರ್ಮಿನಲ್ ಹೆಸರಲ್ಲಿ ಸಾಕಷ್ಟು ಜಮೀನುಗಳಿದ್ದಾವೆ, ಯಾವ್ದಾದ್ರು ಗುರುತಿಸಿದ್ದಾರೆ. ಅದಕ್ಕೋಸ್ಕರನೇ ತಾವು ಅದನ್ನು ರಕ್ಷಣೆ ಮಾಡಿ ಕೆಲವ್ರಿಗೂ ಅದನ್ನು ಇದು ಮಾಡೋ ಒಂದು ಪ್ರಯತ್ನ ಕೂಡ ನಡೆದಿದೆ. ತಾವು ಅದನ್ನು ಯಾವ ರೀತಿ?
ಅದೇ ನೋಡ್ತೀನಿ, ರಿವ್ಯೂ ಮೀಟಿಂಗ್ ಆಗ್ತದಲ್ಲ, ಆ ರಿವ್ಯೂ ಮೀಟಿಂಗಲ್ಲಿ ಏನೇನು ಸಬ್ಜೆಕ್ಟ್ಸ್ ತರ್ತಾರೆ, ಏನೇನು ಅದ್ರ ಬಗ್ಗೆ ಏನೇನು ಡಿಸ್ಕಷನ್ ಆಗ್ತದೆ, ಆ ಡೀಟೇಲ್ಸ್ ಎಲ್ಲ ತೆಗೆದುಬಿಟ್ಟು ಅದರಲ್ಲಿ ಏನು ಪರಿಹಾರ ಹೆಂಗೆ ಕೊಡಬೇಕು ಅಥವಾ ಆ್ಯಕ್ಷನ್ ತೊಗೋಬೇಕು ಅಥವಾ ರಿಯಾಕ್ಷನ್ ಮಾಡಬೇಕು, ಅದೆಲ್ಲ ನೋಡಿಬಿಟ್ಟು ನಾನು ಮಾಡ್ತೀನಿ.